Hello guys, welcome or welcome back to my YouTube channel. So face ಯಾಕೆ ಈ ಥರ ಇದೆ ಅಂತ ಅನ್ಕೋತಾ ಇದ್ದೀರಾ? ಡೆಫಿನೆಟ್ಲಿ ಯಾಕಂದರೆ ತುಂಬ ನಿದ್ದೆ ಬರ್ತಿದೆ ಗೈಸ್, because ನಿನ್ನೆ ತಾನೇ ರಜೆ ಮುಗಿಸಿ ಬಂದಿದ್ದೀನಿ. ಆ್ಯಂಡ್ ಇವತ್ತು ವರ್ಕ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ, because ತುಂಬ ಅಂದರೆ ತುಂಬ ಬೋರಿಂಗ್ ಅನ್ನಿಸ್ತಾ ಇದೆ, ನಿದ್ದೆ ಬರ್ತಾ ಇದೆ ಪ್ಲಸ್. ಸೊ ಅದಕ್ಕೋಸ್ಕರ ಹಾಗೆ ಒಂದು ರ್ಯಾಂಡಮ್ ಆಗಿ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಲಿಟ್ರಲಿ ಹೇಳಬೇಕಂದ್ರೆ ಆಫೀಸ್ ಇವತ್ತು ಫುಲ್ ಬೋರಿಂಗ್ ಇದೆ ನನಗೆ. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ವೀಡಿಯೋನಾದರೂ ಮಾಡೋಣ, ಸ್ವಲ್ಪ ಟೈಮ್ ಪಾಸ್ ಆಗುತ್ತಲ್ವಾ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಫೇಸ್ ನೀವೇ ನೋಡ್ತಾ ಇರ್ಬೋದು, ನಂಗೆ ಅಷ್ಟು ನಿದ್ದೆ ಬರ್ತಾ ಇದೆ. ಆ್ಯಂಡ್ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ನಾನು ತುಂಬ ಅಂದರೆ ತುಂಬ ಕಷ್ಟಪಡ್ತಾ ಇದ್ದೀನಿ. ಸೊ ಈ ಟೈಮಲ್ಲೇ ನಾನೊಂದು ವೀಡಿಯೋ ಮಾಡಿ ಹಾಕಿದ್ರೆ ಆ್ಯಂಡ್ ನನ್ನ ಆ ಕಾನ್ಸಂಟ್ರೇಷನ್ ಎಲ್ಲನೂ ವೀಡಿಯೋಗೆ ಹೋಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹೇಳೋದಕ್ಕೆ ಏನೂ ಇಲ್ಲ. ಆ್ಯಂಡ್ ಎಸ್, ನೆಕ್ಸ್ಟ್ ಟೈಮಿಂದ ನಾನು ಚೆನ್ನಾಗಿರೋ ವ್ಲಾಗ್ಸ್ ಜೊತೆಗೆ ನಿಮ್ಮ ಜೊತೆ ಬರ್ತೀನಿ. ಆ್ಯಂಡ್ ಆ ವ್ಲಾಗ್ಸ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ, because ತುಂಬ ಡಿಫ್ರೆಂಟಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ ವಿತ್ my, ಹೇಳಲ್ಲ ಅದು ಅದು ವೀಡಿಯೋ ಮಾಡಿದ ಮೇಲೆ ನಿಮಗೇನೆ ಗೊತ್ತಾಗುತ್ತೆ. ಸೊ ಇಷ್ಟರ ತನಕ ನನ್ನ ವ್ಲಾಗ್ ನಿಮಗೆ ಬೋರಿಂಗ್ ಅನಿಸಿರ್ಬೋದು, because ನನಗೂ ಕೆಲವೊಂದು ಸಲ ಅನಿಸಿದೆ ಬೋರಿಂಗ್ ಅಂತ. ಬಟ್ ಇನ್ನು ಮುಂದೆ ನನ್ನ ವ್ಲಾಗ್ಸ್ ಯಾವತ್ತೂ ನಿಮಗೆ ಬೋರಿಂಗ್ ಅನಿಸಲ್ಲ. ಡೇ ಬೈ ಡೇ ನನ್ನ ವ್ಲಾಗ್ಸ್ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಆ್ಯಂಡ್ ನೀವು ಡೈಲಿ ವ್ಲಾಗ್ಸನ್ನು ನೀವು ನೋಡ್ತಾ ಇರ್ಬೋದು ಇನ್ನು ಮುಂದೆ. ಏನಪ್ಪ ಇವಳು ಎಲ್ಲ ವೀಡಿಯೋಸಲ್ಲಿ ಹಿಂಗೆ ಹೇಳ್ತಾಳೆ ಅಂತ ಅನ್ಕೋಬೇಡಿ. ಸೊ ಎಸ್, ಡೆಫಿನೆಟ್ಲಿ ನಾನು ನೆಕ್ಸ್ಟ್ ವ್ಲಾಗಿಂದ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿತ್ ತುಂಬ ಒಂದು ಎಕ್ಸೈಟ್ಮೆಂಟಿಂದ. ಸೊ ಎಲ್ಲರನ್ನೂ ನಾನು ಕೇಳ್ಕೊಳ್ಳೋದಿಷ್ಟೇ, ಸೊ ಸಪೋರ್ಟ್ ಮಾಡಿ ಅಂತಲೇ ನಾನು ಕೇಳ್ಕೊಳ್ಳೋದು. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಇಷ್ಟರ ತನಕ ಬರೋದಕ್ಕೇ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ನೀವೇ ನನ್ನನ್ನು ಬೆಳೆಸ್ತಾ ಇರೋದು ಆ್ಯಂಡ್ ಇನ್ನೂ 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 ಬೆಳೆಸಿ ಅಂತಲೇ ನಾನು ಕೇಳ್ಕೊಳ್ತಾ ಇರೋದು ನಿಮ್ಮ ಹತ್ರ ಎಲ್ಲರ ಹತ್ರನೂ. ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಅಷ್ಟೇ ಹೇಳೋದು, ಬೆಳೆಸಿ ಅಂತಲೇ ಹೇಳ್ತಾ ಇರೋದು ಹೊರತು ನನ್ನಲ್ಲಿ ಏನಿದೆ ಟ್ಯಾಲೆಂಟ್ಸ್ ನಾನು ಅದನ್ನು ನಿಜವಾಗ್ಲೂ ವ್ಲಾಗ್ಸಲ್ಲಿ ಹಾಕೋದಕ್ಕೆ ನಾನು ತುಂಬ ಎಫರ್ಟ್ ಹಾಕ್ತೀನಿ. ಸೊ ನನಗೆ ತುಂಬಾ ಹ್ಯಾಪಿ ಇದೆ ನನ್ನ ವ್ಲಾಗ್ಸ್. ಕೆಲವೊಂದು ಸಲ ನಾನೇ ನೋಡ್ತೀನಿ ಯಾವ ಥರ ಬಂದಿದೆ, ನಾನು ಯಾವ ಥರ ವಾಯ್ಸ್ ಕೊಟ್ಟಿದ್ದೀನಿ ಅಂತ ನಾನೇ ರೀಚೆಕ್ ಕೂಡ ಮಾಡ್ತೀನಿ. ಸೊ ಇಷ್ಟ ಆಗಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಸೊ ಈ ನನ್ನ ಒಂದು ಪುಟ್ಟ ರ್ಯಾಂಡಮ್ ವ್ಲಾಗ್ ನಿಮಗಿಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ತುಂಬ ಬೋರಿಂಗ್ ಆಗಿದೆ ಈ ವ್ಲಾಗ್, ತುಂಬ ನನಗೂ ಅನಿಸಿತು ಈ ವಿಡಿಯೋ ಅಪ್ಲೋಡ್ ಮಾಡೋದು ಬೇಡ ಅಂತ, ಬಟ್ ಅಪ್ಲೋಡ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಸೊ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಈ ವಿಡಿಯೋ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So take care, bye bye. And ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್, ಎಸ್ಪೆಷಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಗೈಸ್. ತುಂಬ ನನಗೆ ಬೇಜಾರಾಗ್ಬಿಟ್ಟಿದೆ, ಒಂದು ಎರಡು ಸಬ್ಸ್ಕ್ರೈಬರ್ಸ್ ಹಂಗೇನೆ ಅನ್ಸಬ್ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟಿದ್ದಾರೆ. ಸೊ ನಂಗೆ ತುಂಬ ಬೇಜಾರಾಯ್ತು ಅದನ್ನು ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.